ಹಾಯ್ ಹೆಲೋ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು Iffa chicken recipe. Instagram open ಮಾಡಿ ಸಾಕು, ಕೇರಳದಲ್ಲಿ ಟ್ರೆಂಡಿಂಗಲ್ಲಿ ನಡೆದಿರೋ Iffa ಚಿಕನ್ ಇದು ನಾನು ಹೇಗೆ ಮಾಡೋಣ ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಯೂಟ್ಯೂಬ್ ವೀಡಿಯೋ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ಸತಿ ಮಾಡಿ ನೋಡಿ, ಮತ್ತೆ ನೀವು ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಟೇಸ್ಟಾಗಿದೆ, ಮ ಸೂಪರ್ ಜ್ಯೂಸಿಯಾಗಿದೆ ಗೈಸ್. ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವು ಟೂ ಕಪ್ಪಷ್ಟು ಅಚ್ಚ ಖಾರದ ಪುಡಿ, ಟೂ ಕಪ್ಪಷ್ಟು ಅಚ್ಚ ಖಾರದ ಪುಡಿಯನ್ನು ತೊಗೊಳ್ಳಿ. ಮತ್ತು ಒನ್ ಆ್ಯಂಡ್ ಹಾಫ್ ಕಪ್ಪಷ್ಟು ಧನಿಯಾ ಪುಡಿ, ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ. ನಂದು ಸ್ವಲ್ಪ ದೊಡ್ಡ ದೊಡ್ಡ ಚಿಕನ್ ಪೀಸ್ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಮಸಾಲೆನೇ ಮಾಡ್ತಾಯಿದ್ದೀನಿ. So one and half tablespoon pepper powder, ಕಾಳು ಮೆಣಸಿನ ಪೌಡರನ್ನು ಹಾಕ್ಕೊಳ್ಳಿ. ಮತ್ತು ಚಿಕನ್ ಮಸಾಲೆ ನಿಮಗೆ ಆಪ್ಷನಲ್, ನೀವು ಬೇಕಾದರೆ ಹಾಕ್ಬೋದು, ಇಲ್ಲ ಅದಿಲ್ಲ. ನಾನು ಒನ್ ಟೇಬಲ್ ಸ್ಪೂನ್ ಚಿಕನ್ ಮಸಾಲ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಜಾಸ್ತಿ ಅಲ್ಲ, ಅದು ಗರಂ ಮಸಾಲ ಮುಖದ ಹೊಡೆಯೋಕ್ಕೆ ಬೇಡ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. ಮುಖದ ಹೊಡೆ ಇಲ್ಲಾಂದರೆ ಮುಖಕ್ಕೆ ಹೊಡೆಯುತ್ತೆ ಅದ್ರ ಮಸಾಲ, ಅದ್ರದ್ದು ಇದು ವಾಸನೆ. ಈಗ ನಾನು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರ್ಶಿನದ ಪುಡಿ, ಇಲ್ಲಾಂದರೆ ಯೆಲ್ಲೋ ಕಲರ್ ಆಗಿಬಿಡುತ್ತೆ ಗೈಸ್, ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ತೊಗೊಂಡಿದ್ದೀನಿ. ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ನೀವು ಬೇಕಾದರೆ ನಿಮಗೆ ಎಷ್ಟು ಟೇಸ್ಟ್ ಬರುತ್ತೆ ಅಷ್ಟು ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ one and half cup so ಬೂಚು, ಅದು ಮುಚ್ಚಳದ್ದಿರುತ್ತಲ್ಲ ವಿನೆಗರ್ ಮುಚ್ಚಳ, ಅಷ್ಟು ನಾನು ತೊಗೊಂಡಿದ್ದೀನಿ. One and half tablespoon vinegar, one and half tablespoon vinegar. ಮತ್ತು ಸ್ವಲ್ಪ ಸೋಯಾ ಸಾಸ್ ತೊಗೊಂಡಿದ್ದೀನಿ, ಜಾಸ್ತಿ ಅಲ್ಲ ಗೈಸ್, ಸ್ವಲ್ಪ ಸೋಯಾ ಸಾಸು ಸ್ವಲ್ಪ. ಮತ್ತು ಟೂ ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್, ಸ್ವಲ್ಪನೇ ತೊಗೊಂಡಿದ್ದೀನಿ. ಮತ್ತು ಟೂ ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಾವು ಅಲ್ಲಿ ತನಕ ನಾವು ಮಸಾಲೆ ಮಾಡೋಕ್ಕಿಂತ ಮುಂಚೆ ನಾವು ಚಿಕನ್ನ ತೊಳೆದು ಚೆನ್ನಾಗಿ ನೀರು ಹೋಗೋ ತನಕ ತೆಗೆದಿಟ್ಕೋಬೇಕು. ಚಿಕನ್ನ ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಗೈಸ್, ಲೈನ್ ಕೊಟ್ಟಿದ್ದೀನಿ, ಮಧ್ಯೆ ಮಧ್ಯೆ ಗೆರೆ ಕೊಟ್ಟಿದ್ದೀನಿ. ಹಾಗೆ ನಾನು ದೊಡ್ಡ ದೊಡ್ಡ ಪೀಸಾಗಿಂದ ಸ್ವಲ್ಪ ಜಾಸ್ತಿನೇ ಮಸಾಲೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ಮಸಾಲೆ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒನ್ ನೈಟ್ ಇಟ್ಟಿದ್ದೀನಿ ಗೈಸ್, ಮ್ಯಾರಿನೇಟ್ ಮಾಡಿ. ನೀವು ಬೇಕಾದರೆ ಇಡ್ಬೋದು, ಇಲ್ಲ ತಕ್ಷಣ ಮಾಡೋದಂದರೆ ಮಾಡ್ಬೋದು, ನೀವು ಹೇಗೆ ಬೇಕಾದರೂ ಮಾಡ್ಬೋದು. ನಾನು ಒನ್ ನೈಟ್ ಇಟ್ಟಿದ್ದೆ ಗೈಸ್, ಜ್ಯೂಸಿ ಮ್ಯಾರಿನೇಟ್ ಆಗಬೇಕೆಲ್ಲ ಮಸಾಲೆ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು. ಸ್ವಲ್ಪ ಪ್ಯಾನಿಗೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು ಗೈಸ್. ತುಂಬ ಎಣ್ಣೆ ಹಾಕ್ಬೋದು, ಅದರಲ್ಲೇ ಮಸಾಲೆ ಹಾಕೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಬೇಕು. ನಾನು ಅದನ್ನು ಸ್ವಲ್ಪ ಹೊತ್ತು ಸಿಮ್ಮಲ್ಲಿ ನಾನು ಮುಚ್ಚಿಡಬೇಕು. ಅದು ಚೆನ್ನಾಗಿ ದೊಡ್ಡ ದೊಡ್ಡ ಪೀಸ್ ಆಗೋದ್ರಿಂದ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಬೆಂದಿಲ್ಲ ಅಂದರೆ ಒಂಥರ ರಕ್ತ ರಕ್ತ ಇರುತ್ತೆ ಒಳಗಡೆ. ಸೊ ಚೆನ್ನಾಗಿ ಬೇಯಬೇಕು ಅಂದರೆ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಅಲ್ಲಿ ತನಕ ನಾವು ಬ್ಯಾಟರ್ ಮಾಡ್ಕೊಂಬರೋಣ ಬನ್ನಿ. ಒಂದು ಮೂರು ಮೊಟ್ಟೆ, ನಾನು ದೊಡ್ಡ ದೊಡ್ಡ ಪೀಸಾಗಿಂದ ಸ್ವಲ್ಪ ಬ್ಯಾನು ಚಾ ಜಾಸ್ತಿ ಆಗಲಿ ಅಂತ ಮೂರು ಮೊಟ್ಟೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ, ಮತ್ತು ಅಮೂಲ್ ಅವ್ರದ್ದು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಇದು ಜಾಸ್ತಿ ತೊಗೊಳ್ಳಿ ಸ್ವಲ್ಪ, ಇದನ್ನೇ ನಮಗೆ ಅದು ನೀರು ಹದ ಮ್ಯಾಟ್ ಬ್ಯಾಟರ್ ಥರ ಆಗೋದೇ ಇದು ಸ್ವಲ್ಪ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಇದನ್ನ. ಮತ್ತು ನಾನೊಂದು ಎರಡು ಸ್ಲೈಸ್ ಚೀಸ್ ತೊಗೊಂಡಿದ್ದೀನಿ ನೋಡಿ, ಎರಡು ಸ್ಲೈಸ್ ಚೀಸ್ ತೊಗೊಂಡಿದ್ದೀನಿ. ಎರಡರಿಂದ ಮೂರು ಯಾವ ಎಷ್ಟು ಬೇಕಾದರೂ ಹಾಕ್ಬೋದು, ಆದರೆ ಜಾಸ್ತಿ ದೊಡ್ಡ ತುಂಬ ಚಿಕನ್ ಇದ್ದರೆ ತುಂಬ ಹಾಕ್ಬೋದು. ನಾನು ಸ್ವಲ್ಪ ಚಿಕನ್ ಇರೋದ್ರಿಂದ ನಾನು ಎರಡರಿಂದ ಮೂರು ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಹಾಫ್ ಕಪ್ ಅಲ್ಲ, ಒಂದು ಕಾಲು ಕಪ್ಪಷ್ಟು ಎಣ್ಣೆ, ಟೇಸ್ಟಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು.
ಜಾಸ್ತಿ ಹಾಕಬೇಡಿ, ಉಪ್ಪು ಜಾಸ್ತಿ ಆಗೋಗುತ್ತೆ. ಅದು ಚೆನ್ನಾಗಿ ಮಿಕ್ಸ್ ಮಾ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಬರೋಣ. ನಾನು ಅದು ವೀಡಿಯೋನ ಮರ್ತೋದೆ ಹಚ್ ಹಚ್ಚೋದು ಹೇಗಾಗಿದೆ ಅಂತ. ನಾನು ಚಿಕನಿಗೆ ಹಚ್ತಿರೋ ವೀಡಿಯೋ ಕಳಿಸ್ತಾ ಇದ್ದೀನಿ ನೋಡಿ, ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಸ್ವಲ್ಪ ನನ್ನ ಕನ್ನಡ ಗ್ರಾಮರ್ ಮಿಸ್ಟೇಕ್ ಇರ್ಬೋದು, ಇನ್ನೂ ಪರ್ಫೆಕ್ಟ್ ಆಗಿಲ್ಲ. ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಬೇರೆ ರೆಸಿಪಿ ಮಾಡಬೇಕಾದ್ರೆ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ. ಮತ್ತು ನಾನು ಕನ್ನಡವನ್ನು ನಾನು ಸ್ಪಷ್ಟನೆ ಮಾಡ್ತಾ ಇದ್ದೀನಿ ನೋಡಿ, ಸ್ವಲ್ಪ ಆದರೂ ಸ್ಪಷ್ಟನೆ ಆಗಿದೆ ಅಲ್ವಾ, ಸ್ಪಷ್ಟತೆಯಿಂದ ಮಾತಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಅದು ಚೆನ್ನಾಗಿ ಒಂದು ಹಾಫ್ ಮಿನಿಟು ಚೆನ್ನಾಗಿ ಫ್ಲೇಮಲ್ಲಿ ಸ್ಲಿಮ್ನಲ್ಲಿ ಇಟ್ಟು ಚೆನ್ನಾಗಿ ಅದು ಮಸಾಲೆ ಹೀರ್ಕೋ ತನಕ ಫ್ರೈ ಅದು ಚೆನ್ನಾಗಿ ಬೇಯಿಸಬೇಕು ಮಸಾಲೆ ಅದು ಬ್ಯಾಟರು. ಅದಾದ ನಂತರ ನೋಡಿ ಪ್ಲೇಟಿಗೆ ಸರ್ವ್ ಮಾಡಿ ತಿನ್ನೋಡಿ, ಸೂಪರ್ ಟೇಸ್ಟ್ ಇರುತ್ತೆ, ಸಖತ್ತಾಗಿರೋದು ಮಾತ್ರ ಗೈಸ್. ಒಂದು ಸತಿ ಮಾಡಿ ನೋಡಿ, ಒಂದು ಸತಿ ಮಾಡಿದ್ರೆ ಮತ್ತೆ ಮತ್ತೆ ನೀವು ಮಾಡೋದು ಬಿಡಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಯಾರಾದರೂ ಮೊದಲು ವೀಡಿಯೋ ನೋಡೋದಾದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ನನಗೆ ಯಾವ ರೆಸಿಪಿ ಮಾಡಬೇಕು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. Take care, bye bye.